ನಾ ಯಾರಿಗೂ ಹೆದರಿಸಿಲ್ಲ ಎಂದು ಗಳಗಳನೆ ಅತ್ತ ಮುಖ್ಯ ಶಿಕ್ಷಕಿ. ಯಡ್ರಾಮಿ ಪಟ್ಟಣದಲ್ಲಿರುವ ಕಸ್ತೂರಬಾ ವಸತಿ ನಿಲಯದಲ್ಲಿ ಗುರುವಾರ ನಡೆದ ಸಿಬ್ಬಂದಿ ವರ್ಗದವರಿಂದ ಮಾಡಿಸಿಕೊಂಡ ಮಸಾಜ್ ವಿಡಿಯೋ viral ಕುರಿತು ಪ್ರತಿಕ್ರಿಯಿಸಿದ ಮುಖ್ಯ ಶಿಕ್ಷಕಿ ವಿಜಯಲಕ್ಷ್ಮಿ ಪಾಟೀಲ್, ನಾನು ಗುರುವಾರ ಬೆಳಗ್ಗೆ ನನ್ನ ದಿನನಿತ್ಯದ ಕಾರ್ಯದಲ್ಲಿ ತೊಡಗಿದ್ದೆ. ಸ್ವಲ್ಪ ನಂತರ ಇದ್ದಕ್ಕಿದ್ದಂತೆ ನನಗೆ ನನ್ನ ಕಣ್ಣಿಗೆ ಕತ್ತಲು ಬಂದಂತಾಗಿ ನೆಲಕ್ಕೆ ಬಿದ್ದೆ. ಆಗ ಕಸ ಗುಡಿಸುತ್ತಿದ್ದ ಚಂದ್ರಕಲಾ ಆಂಟಿಯವರು ಬಂದು ನನಗೆ ಕೈಯು ಕಾಲು ತಿಕ್ಕಿ ಸ್ವಲ್ಪ ವಿಕ್ಸ್ ಹಚ್ಚಿದ್ರು. ಆಗ ನಮ್ಮ ಬಳಿ ಇದ್ದ ಸಿಬ್ಬಂದಿ ವರ್ಗದವರು ಹಚ್ಚುವ ಸಂದರ್ಭದಲ್ಲೇ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ. ನಾನು ಸತ್ಯವಾಗ್ಲೂ ಯಾರಿಗೂ ಹೆದರಿಸಿಲ್ಲ. ಅವರಿಗೆ ಎದುರಿಸಿ ನನಗೆ ನೀನು ಮಸಾಜ್ ಮಾಡು ಅಂತ ನಾ ಹೇಳೂ ಇಲ್ಲ. ಸುಮ್ ಸುಮ್ನೆ ವಿಡಿಯೋ ಮಾಡಿಸಿ ನನ್ನ ಹೆಸರಿಗೆ ಕಳಂಕ ತರಬೇಕಂತ ಕೆಲವರು ನಡೆಸ್ತಿದ್ದಾರೆ ಅಂತ ಗಳಗಳನೆ ಅತ್ತು ತಮ್ಮ ಅಳಲನ್ನ ತೋಡಿಕೊಂಡ್ರು. ಏನು ಕಸ್ತೂರಬಾ ವಸತಿ ನಿಲಯದ ಸೇವಕಿ ಚಂದ್ರಕಲಾ, ನಾನು ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಸಹಾಯ ಮಾಡಿದ್ದೇನೆ. ನಾನು ಒಬ್ಬಳು ಶುಗರ್ ಇರೋ ಅಂಥ ರೋಗಿ. ದಿನನಿತ್ಯ ನನ್ನ ಬ್ಯಾಗ್ನಲ್ಲಿ ಸಂಬಂಧಪಟ್ಟ ಟ್ಯಾಬ್ಲೆಟ್ ಮತ್ತೆ ಇದರ ಜೊತೆ ವಿಕ್ಸ್ ಕೂಡ ಇದೆ. ಆಗ ನಾನು ಕಸ ಗುಡಿಸಿ ಒಳಗೆ ಬರುತ್ತಿದ್ದೆ. ಆಗ ಅವರು ದಿಢೀರನೆ ಬಿದ್ರು. ಆಗಲೇ ಅವರು 8 ತಿಂಗಳ ಗರ್ಭಿಣಿ ಬೇರೆ. ನಾನು ಆತಂಕಗೊಂಡು ಓಡಿ ಹೋದೆ. ಅವರನ್ನ ಎಬ್ಬಿಸಿ ಕುರ್ಚಿಯ ಮೇಲೆ ಕೂಡಿಸಿ ಸ್ವಲ್ಪ ಗಾಳಿ ಹಾಕುತ್ತಾ ನೀರು ಕುಡಿಸಿ ಸ್ವಲ್ಪ ಕೈಕಾಲು ಸ್ವಲ್ಪ ವಿಕ್ಸ್ನಿಂದ ಹೊರಡಿಸಿದೆ ಅಷ್ಟೇ. ಹೋದ ತಿಂಗಳಲ್ಲಿ ನಾನು ಮೂರ್ಛೆ ಬಿದ್ದು ಹೋಗಿದ್ದೆ. ಆಗ ಇದೇ ವಿಜಯಲಕ್ಷ್ಮಿ ಮೇಡಮ್ ಅವರು ನನಗೆ ಎಬ್ಬಿಸಿ ಸ್ವಲ್ಪ ವಿಕ್ಸ್ ಹಚ್ಚಿದ್ರು. ಇದು ಮಾನವೀಯ ಗುಣ ರೀ. ಇದನ್ನ ಕೆಲವರು ಅಸ್ತ್ರವಾಗಿಟ್ಟುಕೊಂಡು ಅವರಿಗೆ ಪೀಡಿಸುತ್ತಿದ್ದಾರೆ ಎಂದು ಪ್ರತಿಕ್ರಿಯಿಸಿದ್ರು.
ಟೇಬಲ್ ಅದ ರೀ, ಅಲ್ಲೇ ತಳಗಡೆ ಕರ್ಕೊಂಡು ಕುಂದಿರ್ಸಿ ಒಂದು ಗ್ಲಾಸ್ ನೀರು ಕೊಟ್ಟೇನಿ ಕುಡಿಲಕ್ಕ.
ಹ್ಞೂ. ಮೇಡಮ್ ಅವ್ರಿಗೆ ಹ್ಞೂ.
ಹಾಂ, ಮೇಡಮರಿಗೆ ಕೊಟ್ಟೀನಿ. ಮೇಡಮರು ಕುಡಿದ ಮೇಲೆ ಸರ್ ಫೋನ್ ಹಚ್ಚ ಅಂತ ಹೇಳಿದ್ರು.
ಹ್ಞೂ.
ಸರ್ ಫೋನ್ ಹಚ್ಚಿದ್ಮೇಲೆ ಸರ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಪಾಠ ಮಾಡ್ಲತ್ತೀನಿ, ಬರ್ತೀನಿ ಸ್ವಲ್ಪ ಸುಧಾರಿಸ್ರಿ ಅಂತಂದ್ರಿ.
ಹ್ಞೂ. ಹ್ಞೂ.
ನಾವೇನು ಮಾಡಿದ್ವಿ ಅವಾಗ ಮೇಡಮರಿಗೆ ಕರೆದು HM teacher ಮನೆಯವ್ರಿಗೆ ಹಚ್ಚಿದ್ದೆ.
ಯಾವ ಸೋರಿ ಫೋನ್ ಹಚ್ಚಿದ್ರಿ?
ಹಾಂ, ಅವ್ರ ಮನೆಯವ್ರಿಗೆ ಹಚ್ಚಿದ್ದೆ ರೀ.
ಹಾಂ.
ಇಲ್ಲಿ ಆಟೋ ಸರಿ ಟೈಮಿಗೆ ಬರಲ್ಲ ರೀ, ಆಟೋನು ಫೋನ್ ಮಾಡಿದ್ದೆ ರೀ.
ಹಾಂ. ಹ್ಞೂ.
ಆ ಟೈಮ್ದಾಗ ಮೇಡಮರು ಅವ್ರಿಗೆ ಫೋನ್ ಮಾಡಿದಾಗ ನಾ ಏನು ಮಾಡಿದೆ, ಮೇಡಮರಿಗೆ ಕುರ್ಚಿ ಮೇಲೆ ಕುಂದಿರ್ಸಿದ್ದೀನಿ ರೀ, ಬರ್ರಿ ಮೇಡಮ್ ರೀ ಅಂತ.
ಹ್ಞೂ. ಬಿದ್ದವ್ರಿಗೆ ಬಿದ್ದವ್ರಿಗೆ.
ಹಾಂ, ಬಿದ್ದವ್ರಿಗೆ ಇಲ್ಲಿ ಬಿದ್ದ ಮೇಲೆ ಆ ಕಡೆ ಕರ್ಕೊಂಡು ಹೋಗಿ ಒಂದು ಗ್ಲಾಸ್ ನೀರು ಕುಡಿಸಿ ಮತ್ತೆ ಪುನಃ ಮತ್ತೊಂದು ಕುರ್ಚಿ ಮೇಲೆ ಕುಂದಿರ್ಸಿದ್ದೆ.
ಹ್ಞೂ. ಹ್ಞೂ.
ಕುಂದ್ರಿ ಮೇಡಮ್ ರೀ ಅಂತ.
ಹ್ಞೂ.
ಕುಂತ್ರಿ. ಕುಂತ ಮೇಲೆ ಅದ್ರಾಗ ವರ್ಕ್ ಹೆಚ್ಚದ ರೀ ಅವ್ರಿಗೆ, ಮ್ಯಾಲ ಆಫೀಸ್ನವ್ರು ಕಳ್ಸಂದಾರೆ, ಅದನ್ನು ಹಾಗೆ ಬರ್ತಾರೆ ಫೋನು.
ಹ್ಞೂ. ಹ್ಞೂ.
ಅವಾಗ ಏನು ಮಾಡಿದೆ ಮೇಡಮ್ ಅವ್ರಿಗೆ, ನಾನೇ ನನ್ನ ಬಳಿ ಬ್ಯಾಗ್ನಾಗ ತೊಗೊಂಡು, ನಾನು ಶುಗರ್ ಪೇಷಂಟ್ ಇದೀನಲ್ಲ, ನನ್ನ ಬಳಿ ಜಂಡು ಬಾಮ್ ತೊಗೊಂಡು ನಾನೇ ಸ್ವಲ್ಪ ಹಚ್ಚಿದೇನಿ ರೀ.
ಹ್ಞೂ.
ಹಚ್ಚಿ ನಾನೇ ವರ್ಷ ಬ್ಯಾಡ ಆಂಟಿ ಅಂದ್ರೆ ನಾ ವರ್ಷದ ಕರೆ 5 ನಿಮಿಷ ಬ್ಯಾಡ ಅಂದಾರಿ ಮೇಡಮ್ ಅವ್ರು.
ಹ್ಞೂ. ಅವ್ರು ಬೇಡ ಅಂತಂದ್ರು. ಹ್ಞೂ. ಅವರೇ ನೀವು ನಿಮಗೆ ಯಾವುದು ಅವರು ಯಾವುದೇ ರೀತಿಯಿಂದ ಬೆದರಿಕೆ ಹಾಕಿಲ್ಲ?
ಮೇಡಮ್ ಅವ್ರ ಕಡೆ ಇಲ್ಲ ಇಲ್ಲ ಇಲ್ಲ, ಅವ್ರು ಬೆದರಿಕೆನೇ ಹಾಕಿಲ್ರಿ ಸರ್. ನಾವು ಸುಮ್ಮನೆ ಯಾಕೆ ಅಪದಾರ ಹೊರ್ಸಲಿ, ಅವ್ರ ಅಕ್ಕ ತಂಗಿಕ್ಕಿಂತ ಹೆಚ್ಚಿವ್ರಿ ಸರ್ ನಾವು.
ಹ್ಞೂ. ಹ್ಞೂ.
ಆಮೇಲೆ ಇವರು ಮೇಡಮ್ ಅವರು ಬಂದು ಹೋದ್ಮೇಲೆ ನಾವು ಆಮೇಲೆ ಮ್ಯಾಲ ಕುಂತು ಅಳಕತ್ತಿದ್ದೇವ್ರಿ.
ಹ್ಞೂ. ಹ್ಞೂ.
ಇಲ್ಲಿ ಕೆಲಸ ಮಾಡೋರ್ನು ನೋಡ್ಯಾರ್ರಿ ನನಗೆ, ಆಂಟಿ ಯಾಕೆ ಅಳ್ತಾರ ಮೇಡಮ್ ಅವ್ರ ಕಾರ್ನ ಹಾಕೊಂಡು ಹೋಗೋದನ್ನು ಕರ್ಕೊಂಡು ಹೋಗೋದನ್ನು ನೋಡ್ಯಾರ. ಮೊದಲು ಅರ್ಜೆಂಟ್ ಹಾಂ ಕರ್ಕೊಂಡು ಹೋಗ್ಯಾರ.
ಮೇಡಮ್ ಅವ್ರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗ್ಯಾರ. ಹ್ಞೂ.
ಅರ್ಜೆಂಟ್ ಮೇಡಮ್ ಅವ್ರಿಗೆ ಕರ್ಕೊಂಡು ಹೋದ್ಮೇಲೆ ನಾವು ಮತ್ತೆ ಅಳಕತ್ತಿದ್ದಂದ್ರೆ ಕೆಲಸ ಮಾಡೋರು ಮತ್ತು ಒಂದು ಹುಡುಗನು ಮತ್ತೆ ಕೆಲಸ ಮಾಡೋ ಭಾಳ ಮಂದಿ ಇದ್ದಾರೆ, ಅವರೆಲ್ಲ ಬಂದು ಮಾತಾಡ್ಸಿದ್ರು.
ಹ್ಞೂ. ಹ್ಞೂ.
ಏನಾಯ್ತು ಏನಾಯ್ತು ಅನ್ನ, ಹಿಂಗೆ ಮೇಡಮ್ ಅವ್ರಿಗೆ ಆರಾಮಿದ್ದಿದ್ದಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರು. ಚಕ್ರ ಬಂದಲ್ಲ ಅವರು ನೋಡ್ಯಾರ, ಅಳ್ಬೇಡ್ರಿ ಗಪ್ಪಾಗ ಗಪ್ಪಾಗ ಅಂತನೂ ಹೇಳ್ಯಾರಿ ನನಗೆ.
ಹ್ಞೂ. ಹ್ಞೂ.
ಇನ್ನು ವಸತಿ ನಿಲಯದ ವಿದ್ಯಾರ್ಥಿನಿಯರು ಕೂಡ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ತುಂಬಾ ಒಳ್ಳೆಯವರು ಇದ್ದಾರೆ ಅಂತ ಪ್ರತಿಕ್ರಿಯಿಸಿದ್ರು.
ನಿಮ್ಮ ಹೆಸರೇನ್ರಮ್ಮ?
ಹಾಂ.
ಸರ್, ಎಷ್ಟನೇ ತಾರೀಕು ಓದ್ತೀರಿ ನೀವು?
ಗಂಗ್ ಗಂಗ್ 8ನೇ ಕ್ಲಾಸ್.
ಎಷ್ಟನೇ ಕ್ಲಾಸ್? ವಿಜಯಲಕ್ಷ್ಮಿ ಮೇಡಮ್ ಅವ್ರು ಹೆಂಗದಾರ ರೀ?
ಚಲೋ ಅದ ರೀ.
ಅವ್ರು ಹೇಳಿ ಪಾಠ ಅರ್ಥ ಆತ ನಿಮ್ಗೆ?
ಹ್ಞೂ ರೀ.
ಇದು ಸೀದಾ ಶೋಲ್ಡರು ನಮ್ಗೆ ಆಗ್ಲಾರ್ದ ಇದೆ, ಯಾರೋ ಏನೋ ಮಾಡಿದ್ದಾರೆ.
ಹ್ಞೂ
ಇದು ನಮ್ಮ ಸಿಬ್ಬಂದಿ ವರ್ಗದವರೇ ವಿಡಿಯೋ ಮಾಡಿ ಅವ್ರಿಗೆ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅವರೇ ಒಪ್ಕೊಂಡಿದ್ದಾರೆ, ನಾನೇ ಮಾಡಿ ಹಾಕಿದ್ದೀನಿ, ಅವ್ರು ಮಾಡಿ ಹಾಕಂದಿದ್ದಾರೆ, ನಾನು ಅದಕ್ಕೆ ಹಾಕಿದ್ದೀನಿ.
ಯಾರು ಮಾಡ ಹೊರಗಿನವ್ರು ಔಟರ್ಸ್.
ಹೊರಗಿನ ಔಟರ್ಸ್ ನಾನೇನೋ ಮಜಾಕ್ ಮಾಡ್ಲಕ್ಕ ಹಾಕಿದ್ದೀನಿ, ಸೀರಿಯಸ್ ಆಗಿದೆ, ತಮಾಷೆ ಮಾಡ್ಲಕ್ಕ ಹಾಕಿದ್ದೀನಿ, ಸೀರಿಯಸ್ ಆಗಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಸುಮ್ ತಮಾಷೆ ಮಾಡ್ಲಕ್. ಹ್ಞೂ ಹ್ಞೂ
ಅವತ್ತು ನಾನು 12 ಗಂಟೆವರೆಗೂ ವರ್ಕ್ ಮಾಡಿದ್ದೀನಿ ಕಂಪ್ಯೂಟರ್.
ಹ್ಞೂ ಹ್ಞೂ
ಅದಾದ ನಂತರ ನಾನು ಬಿಫೋರೇ ಒಂದು ಟೆನ್ಷನಲ್ಲಿ ಇದ್ದೆ ನಾನು.
ಹ್ಞೂ
ಅದಾದ ನಂತರ ಏನಾಯ್ತು, ನಮ್ಮ ಕೈ ಸ್ವಲ್ಪ ಜುಮ್ ಹಿಡಿದಿತ್ತು.
ರೈಟ್.
ಆಮೇಲೆ ಕಣ್ಣಿಗೆ ಬ್ಲರ್ ಆಗ್ಲತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚಕ್ಕರ್ ಬಂದಂಗಾಯ್ತು. ಆಂಟಿ ಅವ್ರು ಹೋಗಿದ್ರು ಹೊರಗೆ. ಹೊರಗೆ ಹೋದ ತಕ್ಷಣ ಏನಾಯ್ತು, ನಾನು ಅಲ್ಲಿಂದ ಇಳಿದು ಕೆಳಗೆ ಕುಂತೆ.
ರೈಟ್.
ಕೆಳಗೆ ಕುತ್ಕೊಂಡಾಗ ಏನಾಯ್ತು, ಆಂಟಿ ವಾಪಸ್ ಬಂದ್ರೆ ಏನಾಗ್ಯದ್ರಿ ಮೇಡಮ್ ಅಂದ್ರು.
ಹ್ಞೂ
ಆಂಟಿ ಚಕ್ಕರ್ ಹೊಂಟದ, ನನ್ಗೆ ಸರಿ ಫೋನ್ ಹಚ್ಬೇಕು, ಫೋನ್ ಕೊಡ್ರಿ ಅಂತಂದೆ.
ಹ್ಞೂ ಅಂದ್ರೆ ನೀವು ಕುಸಿದು ಬಿದ್ದಿದ್ದೀರಿ ಇಲ್ಲ?
ಆಂಟಿ ಫೋನ್ ಟೇಬಲ್ ಮೇಲೆ ಫೋನ್ ಇತ್ತು ತಂದು ಕುಸಿದಲ್ಲಿ ಕೆಳಗೆ ಬಿದ್ದಿದ್ದೆ.
ಹಾಂ ಹಾಂ.
ಬಿದ್ದ ತಕ್ಷಣ ಆಂಟಿ ಮೊಬೈಲ್ ಕೊಡ್ರಿ, ಸರಿ ಫೋನ್ ಹಚ್ಬೇಕಂದ್ರೆ ಸರಿ ಫೋನ್ ಹಚ್ಚಿದ್ರೆ ನಾನು ಕ್ಲಾಸ್ನಾಗ ಹೀಗೆ ಹೋಗಿನಿ, ಇನ್ನೊಂದು ಸ್ವಲ್ಪ ನಿಂತು ಬರ್ತೀನಿ, ಒಂದು ಅರ್ಧ ತಾಸು ವೇಟ್ ಮಾಡು ಅಂದರು.
ಹ್ಞೂ ಹ್ಞೂ
ಆಂಟಿ ಅಲ್ಲಿ ನಂಗೆ ಎಬ್ಸಿದ್ರು, ಹೇಳ್ತೀನಿ ಬಿಡ್ರಿ ಆಂಟಿ ಅಂದ್ರೆ ಕೈ ಹಿಡಿದು ಎಬ್ಸಿದ್ರು.
ಹ್ಞೂ
ಅದು ಆದ ನಂತರ ಅಲ್ಲಿ ತಂದು ಕೂರ್ಸಿದ್ರು ನನಗೆ. ನೀರು ಕೊಟ್ಟರು, ನೀರು ಕುಡ್ದೆ ನಾನು.
ಹ್ಞೂ ಹ್ಞೂ
ಒಂದು 10 ನಿಮಿಷ ಟೇಬಲ್ ತಲೆ ಹಚ್ಚಿ ನಾನು ಸುಮ್ಮನೆ ಕೂತಿದ್ದೆ ಅಷ್ಟೇ.
ಹ್ಞೂ ಹ್ಞೂ
ಆಮೇಲೆ ಅವರು ಎಬ್ಸಿದ್ರು, ಆರಾಮಾಗ್ಯದೇನ್ರಿ ಮೇಡಮ್ ಅಂತ ಕೇಳಿದ್ರು.
ಹ್ಞೂ
ಇನ್ನೊಂದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ಯದ ಆಂಟಿ, ಸ್ವಲ್ಪ ಇದು ಅದ ಅಂತ ಮತ್ತೆ ಬೇರೆ ಮಾತಾಡಿದೆ ನಾನು.
ಹ್ಞೂ
ಮಾತಾಡಿದ ತಕ್ಷಣ ನಿಂದ್ರಿ ಮೇಡಮ್ ಸರ್ ಬರೋ ತನಕ ನನ್ನ ಜಂಡು ಬಾಮ್ ಅದನ್ನ ಹಚ್ತೀನಿ ಅಂತಂದ್ರಿ.
ಹ್ಞೂ
ಬೇಡ ಆಂಟಿ, ಮತ್ತೆ ಹಾಸ್ಪಿಟಲ್ಗೆ ಹೋದ್ರೆ ಏನಾದ್ರೆ ಅಂತಾರ, ಡಾಕ್ಟರ್ ECG ಅದು ಮಾಡ್ತಿರ್ಬೇಕು ನೋಡಮ್ಮ, ಬೇಡ ಅಂತಂದೆ.
ಹ್ಞೂ ಹ್ಞೂ
ಅಂದ್ರೆ ಇಮಿಡಿಯೇಟ್ ಪ್ರೆಗ್ನೆಂಟ್, ಈಗ ಇನ್ನೊಂದು 8 ಮಂತ್ಸ್ ಪ್ರೆಗ್ನೆನ್ಸಿ ಇದೆ.
ಅದ್ರ ಪ್ರೆಗ್ನೆಂಟ್ ಅಂತ ಇದೆ. ಹಾಂ. ಹ್ಞೂ ರೈಟ್. ಹ್ಞೂ
ಏನಂದ್ರು, ಇಲ್ಲ ಸರ್ ಬರೋ ತನಕ ನಾನು ಒಂದು 10 ನಿಮಿಷ ಹಚ್ತೀನಿ ಅಂತಂದ್ರು.
ಹ್ಞೂ ಮಾನವೀಯತೆ ದೃಷ್ಟಿಯಿಂದ.
ಮಾನವೀಯತೆ ದೃಷ್ಟಿಯಿಂದ ಅವ್ರು ಹಚ್ಚಿದಾರ. ಅವ್ರು ನಾನು ಬೇಡ ಅಂದ್ರು ಇಲ್ಲ ಬಿಡ್ರಿ ಮೇಡಮ್ ಹಚ್ತೀನಿ ಅಂತಂದ್ರು ಅವ್ರು.
ಹ್ಞೂ ನೀವು ಬೇಡ ಅಂದ್ರೆ ಮತ್ತು ಬೇರೆ ಹೊರಗಡೆ ನೀವು ಬೆದರಿಕೆ ಆಗ್ತೀರಿ ಅಂತ ಹೇಳ್ತಾರೆ.
ನಾನು ಬೇಡ ಅಂದಿನ್ರಿ ಅವ್ರು. ಇಲ್ಲೇ ಇದ್ದಾರಲ್ಲ ಸರ್, ಅವ್ರು ಕೇಳಿ. ಅವ್ರು ಈಗ ಬೆದರಿಕೆ ಹಾಕಿ 5 ವರ್ಷ ತನಕ ಕೆಲಸ ಮಾಡಿಸ್ಕೊಳಕ್ ಆಗ್ತದೆ ಏನ್ ಹೇಳಿ?
ಹ್ಞೂ
5 ವರ್ಷ ಆಯ್ತು ನಾನು ಇಲ್ಲಿ ಸರ್ವಿಸ್ ಮಾಡ್ಲತ್ತು.
ಹ್ಞೂ ಹ್ಞೂ
5 ವರ್ಷ ತನಕ ಬೆದರಿಕೆ ಹಾಕ್ರೆ ಅವ್ರು ಇಲ್ಲಿ ಇರ್ತಿದ್ರ?
ಹ್ಞೂ
ಅವ್ರಿಗೆ ಕೇಳ್ರಿ, ನಾನು ಬೆದರಿಕೆ ಹಾಕಿ ಮಾಡಿದ್ದೀನಿ, ನಾನು ಮಾಡಿಸ್ಕೊಂಡಿದ್ದೀನಿ ಅಂತ.
ನೀವು ಯಾವುದೇ ರೀತಿಯಿಂದ ಅವ್ರಿಗೆ ಬೆದರಿಕೆ ಹಾಕಿಲ್ಲ.
ಅವ್ರು ಅಂದ್ರು ನಾನೇ ಹಚ್ತೀನಿ ಅಂತ ಅಂದ್ರು ಅವ್ರು ಅಷ್ಟೇ.
ಹ್ಞೂ ನೀವು ಯಾವುದೇ ರೀತಿಯಿಂದ ಅವ್ರು ಏನು ಬೇಡ ಬೇಡ ಅಂದ್ರೆ ನಾವು.
ಹಚ್ಚಂದ್ರು ನಾನು ಬೇಡ, ನಾ ಬೇಡ ಅಂದೆ.
ಹ್ಞೂ
ಬೇಡ ಅಂದ್ರು ಅವ್ರು ಯಾವ ತಾಸು ಒಳಗಿನ ತೆಗೆದು ಹಚ್ಚ.
ಹ್ಞೂ ಅವ್ರು ಬರ್ಲಿ ಹೇಳ್ಕೊಂಡ್ಬರ್ತಾರೆ. ಹ್ಞೂ
ಅವ್ರ ಬದಲು ತೆಗೆದು ಹಚ್ಚ. ಅದು ಬಿಟ್ಟು ಏನೂ ಆಗಿಲ್ಲ.
ಇಷ್ಟ ಆಗಿದೆ.
ಅವ್ರು ಬೇಕಾದ್ರೆ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ಅಷ್ಟೇ.
ಇಲ್ಲ ಇಲ್ಲ. ನೀವು ಯಾವುದೇ ರೀತಿಯಿಂದ ಅವ್ರಿಗೆ ಏನೂ ಆಗಲಿಲ್ಲ ನೋಡಿ.